ಆಶಯದ ಗುಟ್ಟೆ ಇವತ್ತಿನ ಸೌಹಾರ್ದದ ಜಾನಪದದ ನೆಲೆಗಟ್ಟು ಅನ್ನೋದನ್ನ ಬಹಳ ಪ್ರೀತಿಯಿಂದ ಹೇಳಿಕೊಳ್ತಾ ಬಂಧುಗಳೇ, ಬಹುಶಃ ಜಾತಿ ಮತ ಭೇದ ಭಾವವನ್ನು ಬಿಟ್ಟು ಜನಪದರ ಒಟ್ಟಿಗೆ ಬದುಕಿದ್ರು. ಜನಪದರು ಶ್ರೀಮಂತರಾಗಿರ್ಲಿಲ್ಲ, ಜನಪದರು ವಿದ್ಯಾವಂತರಾಗಿರ್ಲಿಲ್ಲ, ಆದ್ರೆ ವಿವೇಕವಾಗಿರ್ತಕ್ಕಂಥ ಶಕ್ತಿ ಇತ್ತು ಅವರಲ್ಲಿ ಬಂಧುಗಳೇ. ಎಲ್ಲಾದ್ರೂ ಇರಲ್ಲವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡಿಯಾಗಿ ಚಿಗಿಯಲಿ, ನನ್ನ ಮಕ್ಕಳು ಜಯವಂತರಾಗಿ ಬರಲಿ ಅಂತಕ್ಕಂಥ ಸದಾಶಯದ ಹೊನಲುಗಿತ್ತು ನಮ್ಮ ಜನಪದರಲ್ಲಿ ಬಂಧುಗಳೇ. ಹಾಗಾಗಿ ನನಗನ್ಸುತ್ತೆ ಜಾತಿ ಮಾಡಲಿಲ್ಲ, ಪ್ರೀತಿಯಿಂದ ಅವರು ಬದುಕಿದ್ರು. ಅದಕ್ಕೆ ನನಗನ್ಸುತ್ತೆ ಈಗಲೂ ಕೂಡ ಒಬ್ಬ ಡೊಳ್ಳಿನ ಹಾಡುಗಾರ ಹೇಳ್ತಕ್ಕಂಥ ಒಂದು ಅದ್ಭುತವಾದ ವಿವೇಕ, ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮತ್ತು ನಿಂತೀವ್ರಿ, ಕುರುಬರ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡೀವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸಿವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸಿವ್ರಿ, ನಾವು ಒಡ್ಡರ ಮನ್ನಿ ಒಳ್ಳ ತಂದು ಹಿಂಡಿ ಎರ್ದಿವ್ರಿ, ಬಡಿಗರ್ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡೀವ್ರಿ, ನಾವು ಕಂಚಕರ್ ಮಾಡಿದ ಹಂಚಿನೊಳಗ ರೊಟ್ಟಿ ಸುಟ್ಟಿವ್ರಿ, ಗಾಣಿಗರ್ ಮಾಡಿದ ಎಣ್ಣೆಯಿಂದ ದೀಪ ಹಚ್ಚಿವ್ರಿ, ನಾವು ಹೂಗರ್ ಮಾಡಿದ ಹೂವ ತಂದು ದೇವ್ರಿಗೆ ಮುಡಿಸಿವ್ರಿ, ಸಿಂಪರ್ ಮಾಡಿದ ಅಂಗಿ ಹೊಟ್ಟು ದೇವ್ರಿಗೆ ಹೊಂಟಿವ್ರಿ, ನಾವು ಮತ್ತೆ ನಾವು ದೊಡ್ಡವ್ರಂತ ಶೀಲ ಮಾಡ್ತೀವ್ರಿ. ಪಂಪ.